ಗುಲಗಂಜಿಕೊಪ್ಪ ಗೋವನಾಳ ಗ್ರಾಮದಲ್ಲಿ ಸಿಸಿ ರಸ್ತೆ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಿದ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ. ಹೌದು, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಗುಲಗಂಜಿಕೊಪ್ಪ ಗೋವನಾಳ ಗ್ರಾಮದಲ್ಲಿ ಸಿಸಿ ರಸ್ತೆ ನಿರ್ಮಾಣಕ್ಕೆ ಶಿರಹಟ್ಟಿ ಮತಕ್ಷೇತ್ರದ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಅವರು ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದರು. ಈ ಸಮಯದಲ್ಲಿ ಗೋವನಾಳ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಕರಿಯಪ್ಪ ಗೌಡ್ರು, ಹೊಸಗೌಡ್ರು, ಉಪಾಧ್ಯಕ್ಷರಾದ ನಿರ್ಮಲಾ ತಳವಾರ್, ಮಂಜನಗೌಡರ್, ಕೆಂಚನಗೌಡರ್, ಅಪ್ಪಣ್ಣ ರಾಮಗಿರಿ, ಸುಶೀಲವ್ವ, ಮರಿಲಿಂಗನಗೌಡರ್, ಚನ್ನಪ್ಪ ಅಲಸಂದಿ, ಈಶ್ವರ್ ಸೊರಟೂರು, ಬಸವರಾಜ್ ಮಲ್ಲೂರು, ಬಸಪ್ಪ ಬಡಿಗೇರ್, ಗಂಗಾಧರ್ ಮೆಣಸಿನಕಾಯಿ, ಪರಶುರಾಮ್ ಇಮ್ಮಡಿ, ಬಸವರಾಜ್ ಚಕ್ರಶಾಲಿ ಸೇರಿದಂತೆ ಎರಡು ಗ್ರಾಮಗಳ ಹಿರಿಯ ಮುಖಂಡರು ಉಪಸ್ಥಿತರಿದ್ದರು.
ಜನರಿಗೆ ವರವನಿತ್ಯಹಂ ಪರಮ ಪಾರ್ವತಿ ರಮಣಗೆ ದರಿಯೊಳಧಿಕವಾದ ತಣಿಯ ಪುರದ ಶಿವ ಕರ್ಪೂರಾರುತಿ ಬೆಳಗಿರಿ.
ರೋಡಿಂದು ಪೂಜೆ ಮಾಡಕ್ಕೆ ಬಂದಿರಂತ ನಮ್ಮ ನಿಮ್ಮರ ಜನಪ್ರಿಯ ಶಾಸಕರು ಆದಂಥ ಶ್ರೀ ಡಾಕ್ಟರ್ ಚಂದ್ರಶೇಖರ್ ಲಮಾಣಿ ಅವರಿಗೆ ನಮ್ಮ ಊರಿನ ಊರಿಯವರು, ಯುವಕ ಮಿತ್ರರ ಕಡೆಯಿಂದ, ಎಲ್ಲರ ಕಡೆಯಿಂದ ಅವರಿಗೆ ತುಂಬ ಧನ್ಯವಾದಗಳು.
ಅಣ್ಣ, ಸ್ವಲ್ಪ ಬರ್ರಿ.
ಬಹುಶಃ ಒಂದು ದೊಡ್ಡ ಅಮೌಂಟ್, ಒಂದು ಐವತ್ತು ಲಕ್ಷ ರೂಪಾಯಿ ನಮ್ಮೂರಿಗೆ ಒಂದು ಸಣ್ಣ ಹಳ್ಳಿ ಆದ್ರೂ ಯಾವುದೇ ಒಂದು ಜನಸಂಖ್ಯೆ ವೋಟಿಂಗ್ ನೋಡ್ಕೊಂಡು ಹೋದ್ರೆ ಬಹುಶಃ ನಮ್ಗೆ ಗ್ರ್ಯಾಂಟ್ ಹಾಕ್ಬಾರ್ದು ಅವರು ಅಂತ ಅಂತ ಹಿಂದುಳಿದ ವರ್ಗ ಒಂದು ಸಣ್ಣ ಹಳ್ಳಿ ಆದ್ರೂ ನಮ್ಗೆ ಇಂಥ ಒಂದು ಐವತ್ತು ಲಕ್ಷ ರೂಪಾಯಿ ಅಂತ ಗ್ರ್ಯಾಂಟ್ ಕೊಟ್ಟಿದ್ದಾರೆ. ಅವ್ರು ಇನ್ನೊಮ್ಮೆ ತುಂಬ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ.
ತಾಲೂಕು ಗೋನಾಳ ಗ್ರಾಮದ ನಮ್ಮ ಅಚ್ಚುಮೆಚ್ಚಿನ ಜನಪ್ರಿಯ ಶಾಸಕರಾದ ಇವರ ತನುಮನ ಧನದಿಂದ, ಇವರ ಸಹಾಯದಿಂದ ನಮ್ಮ ಊರಿನ ಈ ಗ್ರಾಮಕ್ಕೆ, ಅಂದ್ರೆ ಈ ಓಣಿಗೆ ಸುಮಾರು ದಿವಸಗಳ ಹಿಂದ ಎಷ್ಟೋ ಮಂದಿ ಮುದುಕರು ಬಿದ್ದು ಕೈಕಾಲು ಮುರ್ಕೊಂಡು ಸೊಂಟ ಮುಳ್ಸ್ಕೊಂಡು ಆದ್ರ ಅನುಭವಿಸ್ಯಾರ. ಆದ್ರ ಆ ಇವತ್ತ ಆ ಮುದುಕರು ಒಳ್ಳೆ ರೀತಿಯಾಗಿ ಅಡ್ಡಾಡ್ಲಿ ಅಂತ ಅವ್ರ ಆಶೀರ್ವಾದ ಶಾಸಕರೇ ಸದಾ ಹಿರಿಯರ ಆಶೀರ್ವಾದ ಇರ್ಲಿ, ಸದಾ ಅವ್ರು ಹಿಂಗ ನಮಗೆಲ್ಲಾನು ಅನುಕೂಲತೆ ಮಾಡಿಕೊಳ್ಳಿ ಅಂತ ಇವತ್ತಿನ ದಿವಸ ಈ ಸಭೆಯಲ್ಲಿ ಹೇಳಕ್ ನಾನು ಇಷ್ಟಪಡ್ತೀನಿ. ಇಷ್ಟು ಹೇಳಿ ನನ್ನ ಎರಡು ಮಾತು.
ಗ್ರಾಮಕ್ಕೆ ಭೂಮಿ ಪೂಜೆ ಕೃಷಿ ಕಾಮಗಾರಿಗೆ ಚಾಲನೆ ಕೊಡಲಿಕ್ಕೆ ಬಂದಂಥ ನಮ್ಮ ಹೆಮ್ಮೆಯ ಶಾಸಕರು ಹಾಗೂ ನಮ್ಮ ಊರಿನ ಗುರುಹಿರಿಯರು ಹಾಗೂ ನಮ್ಮ ಪತ್ರಿಕಾ ಸಹೋದರರು, ನಮ್ಮ ಶಾಸಕರು ಇವತ್ತು ನಮ್ಮ ಊರಿಗೆ ಒಂದು ಒಂದು ಹೆಚ್ಚಿನ ಅಭಿವೃದ್ಧಿ ಕೊಟ್ಟರು. ಯಾಕಂದ್ರೆ ಇದು ಭಾಳ ಇಪ್ಪತ್ತು ವರ್ಷ ಅಂತ ನಮ್ಮ ಬಡಿಗರು ಹೇಳಿದ್ರು. ಇಪ್ಪತ್ತು ವರ್ಷದಿಂದ ನಮ್ಗೆ ಎಲ್ಲ ಅದರ ಕಡೆ ಹಳ್ಳಿ ಅಂತ ಕಡೆಗಣಿಸ್ಬಿಟ್ಟಿದ್ರು ಈ ಹಳ್ಳಿನ. ಆದ್ರೆ ನಮ್ಮ ಶಾಸಕರು ಕಡೆ ಕಡೆಗಣಿಸಿಲ್ಲ. ಇದು ನಮ್ಮ ಒಂದೇ ಹಳ್ಳಿ, ಒಂದೇ ಹಳ್ಳಿ ಇದರಿಂದ ಪ್ರಾರಂಭ ಆಗಲಿ ಅಂತೇಳಿ ನಮ್ಗೆ ಎರಡು ಊರಿಗೆ ಅವಳಿ ಜವಳಿ ಆದಂತ ಎರಡು ಊರು ಗುಲಂಚಪ್ಪ ಕೋನಾಳ ಎರಡು ಊರಿಗೆ ಐವತ್ತು ಲಕ್ಷ, ಇಲ್ಲಿ ಐವತ್ತು ಲಕ್ಷ, ಮಲ್ತಾಯಿ ದೋಣಿ ಬೇಡ ಅಂತೇಳಿ ಅಲ್ಲಿ ಅಷ್ಟ ಕೊಟ್ಟರು, ಇಲ್ಲಿ ಅಷ್ಟ ಕೊಟ್ಟರು. ಮತ್ತೆ ಇದೇ ತರತಿಗೆ ಇನ್ನೂ ಹತ್ತು ಲಕ್ಷ ರೂಪಾಯಿ, ಅಲ್ಲಿ ಹತ್ತು ಲಕ್ಷ ರೂಪಾಯಿ, ಇಲ್ಲಿ ಹತ್ತು ಲಕ್ಷ ರೂಪಾಯಿ ಕೊಡ್ತೀರ ಅಂತ ಭರೋಸೆನೂ ಕೊಟ್ಟರ. ಅದೇ ಥರ ನಮ್ಮ ಶಾ ಈ ನಮ್ಮ ಶಾಸಕರಿಗೆ ನಮ್ಮ ಊರ ಪರವಾಗಿ ಎಷ್ಟು ಇದನ್ನು ಹೇಳಿದ್ರು ಅವ್ರಿಗೆ ಸಾಕಷ್ಟು ಹೇಳಿದ್ರು ಅವ್ರಿಗೆ ಇದಿಲ್ಲ. ಅದಕ್ಕೆ ಇದು ಭೂಮಿ ಪೂಜೆ ಮಾಡೋದಕ್ಕೆ ನಮ್ಗೆ ಊರಿನ ಎಲ್ಲ ಭಾಳ ಖುಷಿಯಾಗಿದೆ ಅಂತ ಹೇಳಿ ನಮ್ಮ ಎರಡು ಮಾತು.
ಇವತ್ತಿನ ದಿನ ನಮ್ಮ ಗುಲಗಂಜಿ ಕೊಪ್ಪದಲ್ಲಿ ಮತ್ತು ಗೋ ಗೋನಾಳ ಗ್ರಾಮದಲ್ಲಿ ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಪಂಚಾಯತ್ ರಾಜ್ ಮತ್ತು ಗ್ರಾಮೀಣಾಭಿವೃದ್ಧಿ ಇಲಾಖೆಯಿಂದ ಒಂದು ಕೋಟಿ ರೂಪಾಯಿ ವೆಚ್ಚದ ಒಂದು ರಸ್ತೆ ಕಾಮಗಾರಿಗಳ ಭೂಮಿ ಪೂಜೆಯನ್ನು ಇವತ್ತು ನೆರವೇರಿಸ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ನಮ್ಮ ಗುಲಗಂಜಿಕೊಪ್ಪದಲ್ಲಿ ಐವತ್ತು ಲಕ್ಷ ರೂಪಾಯಿಗಳ ಒಂದು ಕಾಮಗಾರಿಯನ್ನು ನಮ್ಮೆಲ್ಲ ಗ್ರಾಮಸ್ಥರು ಮತ್ತು ಈ ಭಾಗದ ಹಿರಿಯರ ಸಮ್ಮುಖದಲ್ಲಿ ಭೂಮಿ ಪೂಜೆ ಕಾರ್ಯಕ್ರಮವನ್ನು ನೆರವೇರಿಸ್ತೀವಿ. ಬಹುಶಃ ನಮಗೆ ಈ ಗ್ರಾಮ ಅತ್ಯಂತ ಹಿಂದುಳಿದಿರೋದ್ರಿಂದ ಇಲ್ಲೇ ಹೋಗಲಿಕ್ಕೆ ಜನರಿಗೆ ಮತ್ತು ನಮ್ಮ ರೈತ ಬಾಂಧವರಿಗೂ ಸಹಿತ ತೊಂದರೆಯಾಗಿರೋದ್ರಿಂದ ಇವತ್ತಿನ ದಿನ ಇಲ್ಲಿ ನಮ್ಮ ಗ್ರಾಮದ ವಿಶೇಷವಾಗಿ ಆ ಗ್ರಾಮದ ಪ್ರಾರಂಭದಿಂದ ಕೊನೆಯವರೆಗೂ ಸಹಿತ ಈ ಸಿ ಸಿ ರಸ್ತೆ ಕಾಮಗಾರಿ ಮುಕ್ತಾಯ ಆಗ್ತದೆ. ಜೊತೆಯಲ್ಲಿ ಇದರ ಹಿಂದೂ ಸಹಿತ ಒಂದು ಲಕ್ಷ ರೂಪಾಯಿ ಹತ್ತು ಲಕ್ಷ ರೂಪಾಯಿಗಳ ಕೆಲಸನೂ ಸಹಿತ ಒಳಗಡೆ ಮೊನ್ನೆ ದಿನ ನಮ್ಮ ಎಸ್ ಸಿ ಎಸ್ ಟಿ ಅವರ ಓಣಿಯಲ್ಲಿ ಅಂತೇಳಿ ಇನ್ನೊಂದು ಯಾವುದೋ ಅನುದಾನ ಬರ್ತದಪ್ಪ ಅಲ್ಲಿ ಮಾಡಿಕೊಡ್ತೀವಿ ಅಂತೇಳಿ ಆ ಒಂದು ಹತ್ತು ಲಕ್ಷ ರೂಪಾಯಿನೂ ಸಹಿತ ಎಸ್ ಸಿ ಎಸ್ ಟಿ ಕಾಲೋನಿಯಲ್ಲಿ ಏನು ಆಗಿಲ್ಲ ಅದನ್ನು ಅದರಲ್ಲಿ ಮಾಡಿಕೊಂಡು ಇದನ್ನು ಐವತ್ತು ಲಕ್ಷ ರೂಪಾಯಿ ಈ ರಸ್ತೆಯನ್ನು ಕಾಮಗಾರಿಯನ್ನು ಪ್ರಾರಂಭ ಮಾಡ್ಬೇಕಂತೇಳಿ ಆಲ್ರೆಡಿ ಸೂಚನೆಯನ್ನು ಕೊಟ್ಟಿದ್ದೀವಿ.
ಇಂಜಿನಿಯರ್ ಅವ್ರು ಬೈದ್ರು.
ಅತ್ಯಂತ ಒಳ್ಳೆಯ ರೀತಿಯಿಂದ ಈ ರಸ್ತೆ ಆಗಲಿ, ನಮ್ಮ ಗ್ರಾಮಸ್ಥರು ಸಹಕಾರ ಕೊಡಲಿ, ನಮ್ಮ ಗ್ರಾಮದವರಿಗೆ ಇವತ್ತಿದು ಅನುಕೂಲ ಆಗುವ ಅನುಕೂಲ ಆಗುವ ಸ್ಥಿ ಅನುಕೂಲ ಆಗಲಿಕ್ಕೆ ಈ ರಸ್ತೆಯನ್ನು ಹಾಕಿದ್ದೀವಿ. ನಿಮ್ಮೆಲ್ಲರ ಸಹಕಾರದಿಂದ ಒಳ್ಳೆಯ ರಸ್ತೆ ಆಗಲಿ ಅಂತೇಳಿ ವಿನಂತಿಯನ್ನು ಮಾಡ್ಕೊತ ಈಗ ಮತ್ತೆ ಗೋನಾಳ ಗ್ರಾಮದಲ್ಲಿಯೂ ಸಹಿತ ಐವತ್ತು ಲಕ್ಷ ರೂಪಾಯಿಗಳ ಕಾ ಏನು ಸಿ ಸಿ ಕಾಮಗಾರಿನ ಪೂಜೆ ಮಾಡಿರೋದು. ಈ ಗ್ರಾಮ ಇನ್ನೂ ಹೆಚ್ಚು ಅಭಿವೃದ್ಧಿ ಕಾರ್ಯಗಳು ಆಗಲಿ ಅಂಥೇಳಿ ಭಗವಂತನಲ್ಲಿ ಕೇಳಿಕೊಂಡು ಈಗ ಆದಷ್ಟು ಬೇಗನೆ ಇನ್ನೊಂದು ಹದಿನೈದರಿಂದ ಒಂದು ತಿಂಗಳಲ್ಲಿ ಕಾಮಗಾರಿ ಮುಕ್ತಾಯ ಆಗಬೇಕು, ಪ್ರಾರಂಭ ಅಲ್ಲ ಮುಕ್ತಾಯ ಆಗ್ಬೇಕಂತೇಳಿ ಸಂಬಂಧಪಟ್ಟಂಥ ಗುತ್ತಿಗೆದಾರರಿಗೂ ಮತ್ತು ನಮ್ಮ ಅಧಿಕಾರಿಗಳಿಗೂ ಸಹಿತ ತಿಳಿಸಿದ್ದೇನೆ. ಆದಷ್ಟು ಬೇಗನೆ ನಾಳೆಯಿಂದನೇ ಈ ಕಾಮಗಾರಿ ಪ್ರಾರಂಭ ಆಗ್ತದೆ. ಆದ ತಕ್ಷಣ ಈ ಜನರು ಅನುಕೂಲ ಮಾಡಲಿ ಅಂತೇಳಿ ವಿನಂತಿಯನ್ನು ಮಾಡ್ಕೊಂತ ಇನ್ನೆರಡು ಮಾತನ್ನು ಮುಗಿಸ್ತೇನೆ.